ಸಾವ್ಕಾರ, ಮೂರು ಹುಡುಗಿಯರು ಅದಾರ ಈಗ.
ಅವು ಓದ್ತಾವ?
ಹಾಂ, ಒಂದು 7ನೇ ಕ್ಲಾಸ್ ಇದೇ ಶಾಲೆಗೆ ಓದ್ತದೆ. ಒಂದು ಹುಡುಗಿ, ಲಾಸ್ಟ್ ಹುಡುಗಿ. ಒಂದು PUC exam ಬರೆಯಕ್ಕೆ ಹೋಯ್ತು ನೋಡಿ. ಈಗ ಇವತ್ತು ಹೋಗಿ ಎಕ್ಸಾಮ್ ಬರೆಯಕ್ಕೆ.
ಅಪಘಾತದಿಂದ ಮೃತಪಟ್ಟ ಗೃಹ ರಕ್ಷಕ ಸಿಬ್ಬಂದಿ ಹೇಮಾದ್ರಿ ನಿವಾಸಕ್ಕೆ ಶಾಸಕರು ಭೇಟಿ, ಮಕ್ಕಳಿಗೆ ಸಾಂತ್ವನ ಹೇಳಿದ ಶಾಸಕರು. ಮಾನ್ವಿನಗರದ ವಾರ್ಡ್ ನಂಬರ್ 9ರ ನಿವಾಸಿಗಳು ಆಂಧ್ರದ ಕರ್ನೂಲ್ ಜಿಲ್ಲೆಯ ಆದೋನಿ ತಾಲೂಕಿನ ಕವಿತಾಳಂ ಸಮೀಪದಲ್ಲಿ ಸಾರಿಗೆ ಬಸ್ ಹಾಗೂ ದ್ವಿಚಕ್ರ ವಾಹನ ನಡುವೆ ನಡೆದ ಅಪಘಾತ ದುರಂತದಲ್ಲಿ ಗೃಹರಕ್ಷಕ ಸಿಬ್ಬಂದಿ ಹೇಮಾದ್ರಿ ಕುಟುಂಬದ ಮೂರು ಜನರು ಕಳೆದ ಮಂಗಳವಾರದಂದು ಸ್ಥಳದಲ್ಲಿ ಮೃತಪಟ್ಟಿದ್ದರು. ಅವರ ಮೃತದೇಹಗಳನ್ನು ಮಾನ್ವಿ ನಗರಕ್ಕೆ ತಂದಿದ್ದರಿಂದ ಅವರ ನಿವಾಸಕ್ಕೆ ಬುಧವಾರ ಭೇಟಿ ಕೊಟ್ಟ ಶಾಸಕರು ಹಂಪಯ್ಯ ನಾಯಕ್ ಕುಟುಂಬದ ಸದಸ್ಯರಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳಿದರು. ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಪರಿಹಾರ ನಿಧಿಯಿಂದ ತುರ್ತು ಅಂತ್ಯ ಸಂಸ್ಕಾರ ಪರಿಹಾರ ನಿಧಿಯಿಂದ 75,000 ರೂಪಾಯಿ ಹಾಗೂ ವೈಯಕ್ತಿಕವಾಗಿ ಶಾಸಕರು 25,000 ರೂಪಾಯಿ ಅಂತ್ಯ ಸಂಸ್ಕಾರಕ್ಕೆ ಪರಿಹಾರವನ್ನು ನೀಡಿದರು. ಹೇಮಾದ್ರಿಯು ಮಾನ್ವಿ ಪೊಲೀಸ್ ಠಾಣೆಯ ಗೃಹ ರಕ್ಷಕ ದಳದ ಸಿಬ್ಬಂದಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಅವರ ಕುಟುಂಬಕ್ಕೆ ಆಧಾರವಾಗಿದ್ದರಿಂದ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಕೊಡಿಸಲು ಜಿಲ್ಲಾ ಕಮಾಂಡರನ್ನ ದೂರವಾಣಿ ಮೂಲಕ ಸಂಪರ್ಕಿಸಿದರು ಹಾಗೂ ಮಾನ್ವಿ PI Somashekar Kenchareddy ಅವರಿಗೆ ಸೌಲಭ್ಯ ಕೊಡಿಸಲು ಸೂಚನೆ ನೀಡಿದರು. ಅಪಘಾತದಲ್ಲಿ ಮೃತಪಟ್ಟಿರುವ ಹೋಂಗಾರ್ಡ್ ಹೇಮಾದ್ರಿ ಹಾಗೂ ಅವರ ಪತ್ನಿ ನಾಗರತ್ನ ಮತ್ತು ಅವರ 20 ವರ್ಷದ ಮಗ ದೇವರಾಜ್ ಮಾನ್ವಿನಗರದ ಬಾಷುಮಿಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ. ಈ ಯುವಕನ ಹೆಸರಿಗೆ ಸಹ ಶಿಕ್ಷಕರ ಕಲ್ಯಾಣ ನಿಧಿಯಿಂದ ಸಿಗುವ ಸೌಲಭ್ಯವನ್ನು ಕುಟುಂಬಸ್ಥರಿಗೆ ಸಿಗುವ ಹಾಗೆ ಮಾಡಲು ಕಾಲೇಜಿನ ಪ್ರಾಂಶುಪಾಲರಾದ AL Iranna ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಚಂದ್ರಶೇಖರ್ ದೊಡ್ಮನಿ ಅವರಿಗೆ ಶಾಸಕರು ಸೂಚನೆ ನೀಡಿದರು. ನಾಲ್ಕು ಜನ ಪುತ್ರಿಯರಲ್ಲಿ ಒಬ್ಬರಿಗೆ ಮಾತ್ರ ವಿವಾಹ ಆಗಿದೆ. ಇನ್ನುಳಿದ ಮೂರು ಜನ ಹೆಣ್ಣು ಮಕ್ಕಳಿಗೆ ವಸತಿ ಸಹಿತ ಉಚಿತ ಶಿಕ್ಷಣವನ್ನು ನೀಡಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಶಾಸಕರು ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಮಾನ್ವಿ ಕಲ್ಯಾಣ ಕರ್ನಾಟಕ ಸಾರಿಗೆ ಘಟಕದ ವ್ಯವಸ್ಥಾಪಕರಾದ ನಾಗರಾಜ್, ಶಾಸಕರ ಪುತ್ರರಾದ ಶಿವರಾಜ್ ನಾಯ್ಕ್ ವಕೀಲರು, ಪುರಸಭೆ ಸದಸ್ಯರಾದ ಹುಸೇನ್ ಬಾಷಾ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸುರೇಶ್ ಕುರ್ಡಿ, ಸವಿತಾ ಸಮಾಜದ ಮಾನ್ವಿ ತಾಲೂಕು ಅಧ್ಯಕ್ಷರಾದ ರಾಘವೇಂದ್ರ ಹುಂದ್ಯಾಳ್, ಮಾಜಿ ಪುರಸಭೆ ಸದಸ್ಯರಾದ ರವಿ ಪುಟ್ಟು, ಕಾಂಗ್ರೆಸ್ ಮುಖಂಡರಾದ ಸತ್ತರ್ ಬಂಗ್ಲೆವಾಲೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾವು ಅಡ್ಮಿಷನ್ ಮಾಡ್ತೀವಿ.
ಉಚಿತ ಶಿಕ್ಷಣಕ್ಕೆ ವ್ಯವಸ್ಥೆ ಮಾಡೋಣ ಸರ್ ಅವ್ರಿಗೆ. ಈ FIR sir, post mortem report ಎರಡು ಬಂದ್ರೆ ಈಗ ನಮ್ಮ ಶಿಕ್ಷಕರ ಕಲ್ಯಾಣ ನಿಧಿಯಿಂದ ಕ್ಲೇಮ್ ಮಾಡಕ್ಕೆ ಬರುತ್ತೆ ಸರ್.
ಹೌದಾ ಸರಿ.
ಆಮೇಲೆ ಅದು ಹಾಂ, ಅದು ಬಂದ ನಂತರ ಎರಡು ಸರ್ಟಿಫಿಕೇಟ್ ಅಪ್ಲೋಡ್ ಮಾಡ್ಬೇಕಾರೆ ಆನ್ಲೈನ್ನಾಗ, ಅಂದ್ರೆ ಕನ್ಸಿಡರ್ ಮಾಡ್ತಾರೆ.
FIR ಇದು ಮಾಡಿಸ್ತೀವಿ, ಪಂಚನಾಮೆ ಲೇಟ್ ಆಗುತ್ತೆ, ಅದನ್ನ ಕರ್ಸ್ಕೊಂಡು ಇದು ಮಾಡಿ. ಸರಿ, ಆಯ್ತು, ಮಾತಾಡಿ.
ನಾವು ಕಾಂಟ್ಯಾಕ್ಟ್ನಾಗ ಇರ್ತೀವಿ ಸರ್.
ಸರಿ.
ಈ ಹುಡುಗಂದು ಡಿಗ್ರಿ ಕಡೆಯಿಂದ ಶಿಕ್ಷಕರ ಕಲ್ಯಾಣ ಇದಕ್ಕೆ ಕಳ್ಸಿದ್ರೆ ಅದೇನು ಪರಿಹಾರ ಬರ್ತದೆ?
ನಿಮ್ಮ ಕಾಂಟ್ಯಾಕ್ಟ್ ಪ್ರಿನ್ಸಿಪಾಲ್ರಿಗೆ ಮಾತಾಡೀನಿ ಸರ್, ಈರಣ್ಣವ್ರಿಗೆ. ಅದೆಲ್ಲ ಡಾಕ್ಯುಮೆಂಟ್ಸ್ ಬಂದಿಂದ ಪ್ರಯತ್ನ ಮಾಡೋಣ
ನಾನು ಹೇಳ್ತೀನಿ.
ಸರ್.